ಹಲೋ ಫ್ರೆಂಡ್ಸ್, ನಮಸ್ಕಾರ. AVK Hobby Ideasಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನೋಡಿ, ನೆಲ್ಲಿಕಾಯಿನ ಬಳಸ್ಕೊಂಡು ಒಂದು ರುಚಿಕರವಾಗಿರುವಂತಹ ಉಪ್ಪಿನಕಾಯಿನ ಮಾಡಿದ್ದೀನಿ. ಸಖತ್ ಟೇಸ್ಟ್ ಇದೆ ಫ್ರೆಂಡ್ಸ್. ಹೇಗೆ ಮಾಡೋದು ಅಂತ ನಿಮಗೂ ಬೇಕಲ್ವಾ? ಬನ್ನಿ ಫ್ರೆಂಡ್ಸ್, ಈ ರೆಸಿಪಿ ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ ಫ್ರೆಂಡ್ಸ್, ಈ ರೀತಿಯ ನೆಲ್ಲಿಕಾಯಿನ ತೊಗೊಂಡಿದ್ದೀನಿ. ಇದನ್ನು ನಾನು ಇಡ್ಲಿ ಪಾತ್ರೆಗೆ ಹಾಕಿಬಿಟ್ಟು ಸ್ಟೀಮ್ ಕುಕ್ ಮಾಡ್ತಾಯಿದ್ದೀನಿ. ಮುಚ್ಚಿಬಿಟ್ಟು ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಈಗ ನೋಡಿ, ಚೆನ್ನಾಗಿ ಸಾಫ್ಟಾಗಿ ಬೆಂದಿದೆ. ನಾರ್ಮಲ್ ನೀವು ನೆಲ್ಲಿಕಾಯಿ ಬರುತ್ತಲ್ಲ, ಅದರಲ್ಲೂ ಸಹ ಮಾಡ್ಕೋಬೋದು. ಅದರಲ್ಲಿ ಮಾಡೋದಾದರೆ ಈ ಟೈಮಲ್ಲಿ ನೀವು ಬೀಜನ ತೆಕ್ಕೋಬೋದು. ಚೆನ್ನಾಗಿ ಬೆಂದ ಮೇಲೆ ಹೀಗೆ ಪ್ರೆಸ್ ಮಾಡಿದರೆ ಬೀಜ ತೆಗಿಬೋದು ಅದರಲ್ಲಿ. ಇದರಲ್ಲಿ ತುಂಬ ಚಿಕ್ಕದಿರತ್ತಲ್ಲ, ಹಾಗಾಗಿ ಬೀಜ ಏನು ತೆಗೆಯೋ ಅಗತ್ಯ ಇಲ್ಲ. ಆಮೇಲೆ ತಿನ್ನಬೇಕಿದ್ರೆ ನಾವು ಬೀಜನ ತೆಗೆದು ತಿನ್ಬೋದು. ಇದಕ್ಕೆ ನಾನು 2 ಚಮಚ ಆಗೋಷ್ಟು ಖಾರದ ಪುಡಿನ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಒಂದು 1/4 ಚಮಚ ಆಗುವಷ್ಟು ಅರಿಶಿಣ ಪುಡಿ, ನಂತರ ಉಪ್ಪು 2 ಚಮಚ ಉಪ್ಪನ್ನು ಹಾಕಿದ್ದೀನಿ ನಾನು. ಈಗ ಇದೆಲ್ಲವನ್ನು ಚೆನ್ನಾಗಿ ಕಲಸ್ಕೋಬೇಕು. ಇದಿಷ್ಟು ನೆಲ್ಲಿಕಾಯಿಗೂ ಚೆನ್ನಾಗಿ ಖಾರ ಹಿಡಿಯೋ ಹಾಗೆ ಕಲಸಬೇಕು. ನೋಡಿ, ಇವಾಗ ಇದನ್ನು ಒಂದು 10 ನಿಮಿಷ ಹಾಗೆ ಬಿಡ್ತಾ ಇದ್ದೀನಿ. ಈಗ ಒಂದು ಪ್ಯಾನ್ಗೆ ನಾನು ಎಣ್ಣೆ ಹಾಕ್ತಾ ಇದ್ದೀನಿ. ನೋಡಿ, ನಾನಿಲ್ಲಿ 2ರಿಂದ 3 ಚಮಚ ಎಣ್ಣೆ ಹಾಕಿದ್ದೀನಿ. ನಾನಿಲ್ಲಿ ಬಳಸ್ತಾ ಇರೋದು ಸಾಸಿವೆ ಎಣ್ಣೆ ಹಾಕ್ತಾ ಇದ್ದೀನಿ. ತುಂಬ ರುಚಿಯಾಗಿರುತ್ತೆ ಇದನ್ನು ಹಾಕಿದರೆ. ಈಗ ಎಣ್ಣೆ ಸ್ವಲ್ಪ ಕಾಯ್ತಿದ್ದಾಗೆ ಸ್ವಲ್ಪ ಸಾಸಿವೆ ಕಾಳು ಹಾಕ್ತಾಯಿದ್ದೀನಿ. ನಂತರ ಕರಿಬೇವು, ನೆಕ್ಸ್ಟು ಇಂಗು. ನೆಕ್ಸ್ಟ್ ನೋಡಿ, ಇದಕ್ಕೆ ಈಗ ಒಂದು 20 ನಿಮಿಷದಿಂದ ಹಾಗೆ ಕಲಸಿ ಇಟ್ಟಿರೋ ನೆಲ್ಲಿಕಾಯಿನ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು 10 ನಿಮಿಷ ಹೀಗೆ ಫ್ರೈ ಮಾಡ್ಕೋಬೇಕು. ಅಂದರೆ ತುಂಬ ಸೌಟಾಗ್ಸೋಕ್ಕೆಲ್ಲ ಹೋಗಬಾರ್ದು, ಯಾಕೆಂದರೆ ನೆಲ್ಲಿಕಾಯಿ ಸ್ವಲ್ಪ ಸಾಫ್ಟಾಗಿ ಇರುತ್ತೆ ಇದು. ಹಾಗಾಗಿ ಆಗಾಗ ಈಗೊಂದು 2 ಸರಿ ಮಾಡಿದರೆ ಸಾಕಾಗತ್ತೆ. ಈಗ ನೋಡಿ, ನಾನು ಇದಕ್ಕೆ 1.5 ಚಮಚ ಆಗುವಷ್ಟು ಬೆಲ್ಲ ಹಾಕ್ತಾಯಿದ್ದೀನಿ. ಪುಡಿ ಬೆಲ್ಲವನ್ನು ಬಳಸ್ಬೋದು ಇದಕ್ಕೆ. ನೆಕ್ಸ್ಟು ಮೆಂತ್ಯ ಹಿಟ್ಟನ್ನು ಮಾಡಿಕೊಂಡು ಹಾಕ್ಕೋಬೇಕು. ನಾನಿಲ್ಲಿ ರೆಡಿ ಇರೋ ಮೆಂತ್ಯ ಹಿಟ್ಟಿತ್ತು, ಅದನ್ನೇ ಹಾಕ್ತಾಯಿದ್ದೀನಿ. ಇಲ್ಲಾಂದರೆ ಸ್ವಲ್ಪ ಮೆಂತ್ಯವನ್ನು ಹುರಿದು ಬಿಟ್ಟು ಪೌಡ್ರು ಮಾಡಿಕೊಂಡು ಹಾಕ್ಬೋದು. ಸುಮಾರು 1.5 ಚಮಚ ಆಗುವಷ್ಟು ಹಾಕಿದ್ದೀನಿ. ಒಮ್ಮೆ ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮೆಂತ್ಯ ಕಹಿ ಇರತ್ತಲ್ಲ, ಅದಕ್ಕೋಸ್ಕರ ಹೊಂದಾಣಿಕೆ ಆಗಲಿ ಅಂತ ನಾವು ಇದಕ್ಕೆ ಸ್ವಲ್ಪ ಬೆಲ್ಲವನ್ನು ಹಾಕಿರೋದು. ಮತ್ತು ಒಂದು 5 ನಿಮಿಷ ಹೀಗೆ ಸಣ್ಣ ಉರಿಯಲ್ಲಿ ಹುರ್ಕೊಳ್ಳೋಣ. ಈಗ ನೋಡಿ, ಸ್ಟವ್ನ ಆಫ್ ಮಾಡಿಬಿಟ್ಟಿದ್ದೀನಿ. ಇದು ಕಂಪ್ಲೀಟಾಗಿ ತಣ್ಣಗಾಗಬೇಕು. ಅಲ್ಲಿವರೆಗೆ ನಾವು ಹಾಗೆ ಪಾತ್ರೆಯಲ್ಲಿ ಇಟ್ಟು ನಂತರ ಒಂದು ಸಣ್ಣ ಗಾಜಿನ ಬಾಟಲ್ಗೆ ಹಾಕಿ ಇಟ್ಕೋಬೋದು. ಡೈಲಿ ಊಟದ ಜೊತೆ ಬಳಸ್ಬೋದು ಇದನ್ನು. ನೋಡಿ, ಇದನ್ನು ನೆಲ್ಲಿಕಾಯಿ ಉಪ್ಪಿನಕಾಯಿ ಅಂತ ಕರಿಬೋದು. ತಮಿಳಿನಲ್ಲಿ ಇದನ್ನು ನೆಲ್ಲಿಕಾಯಿ ಉರುಗೈ ಅಂತ ಕರೀತಾರೆ. ತುಂಬ ರುಚಿಯಾಗಿರತ್ತೆ. ನೀವೊಮ್ಮೆ ಟ್ರೈ ಮಾಡಿ ನೋಡಿ. ಈ ನೆಲ್ಲಿಕಾಯಿ ಸಿಕ್ಕಿಲ್ಲ ಅಂತಂದರೆ ಸಾದಾ ನೆಲ್ಲಿಕಾಯಿ ಬರುತ್ತಲ್ಲ, ಅದರಲ್ಲೂ ಸಹ ಮಾಡ್ಬೋದು.
ಅದರಲ್ಲಿ ಏನು ಅಂದರೆ, ಅದರಲ್ಲಿ ಮಾಡಬೇಕಿದ್ರೆ ಸ್ವಲ್ಪ ಬೀಜವನ್ನು ತೆಗೆದು ಮಾಡಬೇಕಾಗತ್ತೆ ಫ್ರೆಂಡ್ಸ್. ಇವತ್ತಿನ ವಿಡಿಯೋದಲ್ಲಿ ರುಚಿಕರವಾಗಿರುವಂತಹ ಒಂದು ಸ್ಪೆಷಲ್ ಉಪ್ಪಿನಕಾಯಿ ಅಥವಾ ಊರುಗಾಯಿ ವಿಡಿಯೋ ನೋಡಿದ್ರಲ್ವ? ಈ ರೆಸಿಪಿ ಹೇಗನ್ನಿಸ್ತು ಅಂತ ನೀವು ಮಾಡಿ ನೋಡಿ, ನಿಮ್ಮ ಅನಿಸಿಕೆನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋಕೆ ಮರಿಬೇಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. Until then, take care, bye bye, thank you for watching friends.